ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, N four S K Karunadu YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ದಯವಿಟ್ಟು ನಮ್ಮ ಚಾನೆಲ್ ಹೊಸದಾಗಿ ವೀಕ್ಷಿಸುತ್ತಿದ್ದಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ. ಆಸಕ್ತಿಯುಳ್ಳ ಹಾಗೂ ವಿಶೇಷ ವಿಡಿಯೋಗಳನ್ನು ಕ್ರಿಯೇಟ್ ಮಾಡುವುದು ನಮ್ಮ ಉದ್ದೇಶ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೇನೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.
ಹಿಂದೂ ಸಂಪ್ರದಾಯದಲ್ಲಿ ವಿಧ ವಿಧವಾದ ಆಚರಣೆಗಳು, ಹಬ್ಬ ಹರಿದಿನಗಳು, ಜಾತ್ರೆಗಳು ನಾವು ವಿಶೇಷವಾಗಿ ನೋಡುತ್ತಿರುತ್ತೇವೆ. ಇನ್ನು ಗ್ರಾಮೀಣ ಭಾಗದಲ್ಲಿ ಸಂಪ್ರದಾಯಗಳು, ಆಚರಣೆ, ಕಟ್ಟುಪಾಡುಗಳು ವಿಚಿತ್ರ ಮತ್ತು ಆಶ್ಚರ್ಯಗಳನ್ನು ನೀಡುತ್ತವೆ. ಆದರೆ ಈ ದಿನ ನಾವು ಹೇಳ ಹೊರಟಿರೋ ಕತೆ ರೋಚಕ ಹಾಗೂ ಭಯ ಹುಟ್ಟಿಸುವ ಆಚರಣೆ. ಸತ್ತ ವ್ಯಕ್ತಿ ಒಂಬತ್ತು ಗಂಟೆಗಳ ನಂತರ ಮತ್ತೆ ಪುನರ್ಜನ್ಮ ಪಡೆಯುವ ವಿಶಿಷ್ಟ ಜಾತ್ರೆ. ನಾವು ಮೊದಲೇ ಹೇಳಿದಂತೆ ಮಾನವ ಸತ್ತು ಬದುಕುವ ಜಾತ್ರೆ ಬಗ್ಗೆ ಹೇಳೋದು ಅಥವಾ ಕೇಳೋದೇ ಒಂದು ರೋಚಕ ಕತೆ. ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ಮೊದಲಿನಿಂದಲೂ ಬನಾಮತಿ ಹಾಗೂ ಮಾಟ ಮಂತ್ರಕ್ಕೆ ಹೆಸರುವಾಸಿ ಎಂಬ ಅಪಪ್ರಚಾರ ಇದೆ. ಆದರೆ ಅದು ಸುಳ್ಳೋ ಅಥವಾ ನಿಜನೋ ಎಂಬ ಸಂದೇಹ ಇನ್ನೂ ಇದೆ. ಆದರೆ ಈ ಸಂದರ್ಭದಲ್ಲಿ ಅದರ ಚರ್ಚೆ ಅನವಶ್ಯಕ. ಕೊಳ್ಳೇಗಾಲದ ಪಾಳ್ಯ ಎಂಬ ಗ್ರಾಮದಲ್ಲಿ ನೆಲೆಯಾಗಿರುವ ಶ್ರೀ ತಾಯಿ ಸಿಗಮಾರಮ್ಮ ಪವಾಡಗಳನ್ನು ಮಾಡುತ್ತಾ ಆ ಜಾತ್ರೆ ಚಮತ್ಕಾರ ಮತ್ತು ವಿಜ್ಞಾನಕ್ಕೆ ಸವಾಲಾಗಿರೋ ಆ ವಿಸ್ಮಯ ಆದರೂ ಏನು ಎಂಬ ಪ್ರಶ್ನೆಗೆ ಉತ್ತರ. ಇಲ್ಲಿ ಜಾತ್ರೆಯ ವಿಶೇಷವೇ ನರಬಲಿ ಕಾರ್ಯಕ್ರಮ. ನರಬಲಿ ಎಂದರೆ ಮನುಷ್ಯನನ್ನು ಒಂಬತ್ತು ಗಂಟೆಗಳ ಕಾಲ ಉಸಿರು ಇಲ್ಲದೆ ಜಾತ್ರೆಯಲ್ಲಿ ಮೃತದೇಹವನ್ನು ಇಡೀ ರಾತ್ರಿ ಮೆರವಣಿಗೆ ಮಾಡಲಾಗುತ್ತೆ. ಸಾಮಾನ್ಯವಾಗಿ ಜಾತ್ರೆ ಎಂದರೆ ಒಂದು ದಿನದ ಆರಂಭವಾಗಿ ವಾರಗಳ ಕಾಲ ನಡೆಯುವುದು ಸಾಮಾನ್ಯ. ಆದರೆ ಕೊಳ್ಳೇಗಾಲ ತಾಲೂಕಿನ ಪಾಳ್ಯ ಗ್ರಾಮದಲ್ಲಿ ಸೀಗಮಾರಮ್ಮ ಜಾತ್ರಾ ಮಹೋತ್ಸವವು ಸುಮಾರು ಇಪ್ಪತ್ತೊಂದು ದಿನಗಳ ಕಾಲ ನಡೆಯುತ್ತದೆ. ಸೀಗಮಾರಮ್ಮ ಜಾತ್ರೆಯಲ್ಲಿ ಹಲವು ವಿಶೇಷಗಳು, ಪವಾಡಗಳು ನಡೆಯುವುದರಿಂದ ಎಲ್ಲರೂ ಈ ಜಾತ್ರೆಯತ್ತ ಕಾತರದಿಂದ ನೋಡುತ್ತಾರೆ. ಅಷ್ಟೇ ಅಲ್ಲ, ತಾವುಗಳು ಭಾಗಿಯಾಗಿ ಭಕ್ತಿ ಭಾವ ಇಲ್ಲಿ ನಡೆಯುವ ಕೌತುಕ ಮತ್ತು ಪವಾಡ ಹತ್ತೂರುಗಳಲ್ಲಿ ಮನೆ ಮಾತಾಗಿದ್ದು ಮಾರಮ್ಮನ ದರ್ಶನಕ್ಕಾಗಿ ಹಾತೊರೆಯುತ್ತಾರೆ. ಇಷ್ಟಕ್ಕೂ ಪಾಳ್ಯ ಗ್ರಾಮದಲ್ಲಿ ಸೀಗಮಾರಮ್ಮ ಮೂಲತಃ ಇಲ್ಲಿನ ದೇವತೆ ಅಲ್ಲ, ಈಕೆ ತಮಿಳುನಾಡಿನ ಡಂಕಣಿಕೋಟೆಯಿಂದ ಬಂದು ನೆಲೆಸಿದಳೆಂಬುದು ತಿಳಿದು ಬರುತ್ತದೆ. ಗ್ರಾಮದ ಜನರು ತಮ್ಮ ಕಷ್ಟಗಳನ್ನು ದೇವಿಯ ಮುಂದೆ ನಿವೇದಿಸಿಕೊಳ್ಳುತ್ತಾ ಆಕೆಯಲ್ಲಿ ಹರಕೆ ಕಟ್ಟಿಕೊಳ್ಳುತ್ತಿದ್ದರು. ಆಕೆ ಜನರ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾ ಬರುತ್ತಿರುವುದು ಕಂಡುಬರುತ್ತದೆ. ಇನ್ನು ಪಾಳ್ಯ ಗ್ರಾಮದಲ್ಲಿ ನೆಲೆ ನಿಂತಿರುವ ಸೀಗಮಾರಮ್ಮ ಪವಾಡದ ಮೂಲಕವೇ ಹೆಸರುವಾಸಿಯಾಗಿದ್ದು ನಂಬಿದವರಿಗೆ ವರ ನೀಡುತ್ತಿದ್ದಾಳೆ. ಜನ ಕೂಡ ದೇವಿಯನ್ನು ಕಠಿಣ ವ್ರತಗಳನ್ನು ಪಾಲಿಸುವ ಮೂಲಕ ಆಕೆಯನ್ನು ಆರಾಧಿಸುತ್ತಾರೆ. ಇಲ್ಲಿ ಮುಖ್ಯವಾಗಿ ಜಾತ್ರಾ ಸಂದರ್ಭದಲ್ಲಿ ವ್ರತ ಮಾಡುವ ವ್ಯಕ್ತಿಯ ಉಸಿರಾಟ ನಿಂತು ಆತ ಜೀವಂತ ಶವದಂತೆ ಇದ್ದು ದೇವಿಯ ತೀರ್ಥ ಪ್ರೋಕ್ಷಣೆಯಾಗುತ್ತಿದ್ದಂತೆಯೇ ಮತ್ತೆ ಬದುಕಿ ಬರುವುದು ವಿಶೇಷವಾಗಿದೆ. ಹೀಗಾಗಿಯೇ ಜನ ಕಠಿಣ ವ್ರತ ಪಾಲಿಸುತ್ತಾರೆ. ಜಾತ್ರಾ ಕಾಲದಲ್ಲಿ ಗ್ರಾಮದ ಯಾರ ಮನೆಯಲ್ಲೂ ಒಗ್ಗರಣೆ ಹಾಕುವಂತಿಲ್ಲ, ಮದ್ಯಪಾನ ಹಾಗೂ ಮಾಂಸ ಮಾರಾಟ ಮತ್ತು ಸೇವನೆ ಮಾಡುವಂತಿಲ್ಲ. ಇಪ್ಪತ್ತೊಂದು ದಿನಗಳ ಕಾಲ ಯಾರ ಮನೆಯಲ್ಲೂ ಮದುವೆ ಮಾಡುವಂತಿಲ್ಲ. ಯಾರಾದರೂ ಮೃತರಾದರೆ ಒಂದು ಗಂಟೆಯೊಳಗೆ ಗ್ರಾಮದ ಹೊರಗೆ ಅಂತ್ಯಕ್ರಿಯೆ ಮಾಡಬೇಕು. ಇದು ಈ ಗ್ರಾಮದ ಜಾತ್ರಾ ನಿಯಮವಾಗಿದೆ.
ಜಾತ್ರೆ ಆರಂಭದ ದಿನ ರಾತ್ರಿ ವೇಳೆ ಪಾಳ್ಯ ಗ್ರಾಮದಲ್ಲಿ ಧೂಳ್ ಹೆಬ್ರ ಉತ್ಸವ ನಡೆಯುವುದರೊಂದಿಗೆ ಜಾತ್ರೆಗೆ ಚಾಲನೆ ಸಿಗುತ್ತದೆ. ಆ ನಂತರ ಪ್ರತಿದಿನವೂ ಒಂದಲ್ಲ ಒಂದು ವಿಶೇಷ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಜಾತ್ರೆಯಲ್ಲಿ ಸೀಗಮಾರಮ್ಮ ಕುಲದೇವತೆ ಇರುವ ಮನೆಯ ಒಬ್ಬರನ್ನು ವೀಳ್ಯ ನೀಡಿ ಪೂಜೆಗೆ ಕರೆತರುತ್ತಾರೆ. ಅವರಿಗೆ ಒಂದು ವಾರದವರೆಗೆ ವ್ರತ ಮಾಡುವಾಗ ಊಟ ನೀರು ಕೊಡುವುದಿಲ್ಲ. ಇದರಿಂದರಾಗಿ ವ್ರತ ಮಾಡುವ ವ್ಯಕ್ತಿಯ ಪ್ರಾಣ ಪಕ್ಷಿ ಹಾರಿ ಹೋಗಲಿದೆ. ಬಳಿಕ ಅವರ ದೇಹವನ್ನು ಗ್ರಾಮದಲ್ಲಿ ತಂದು ಸಾರ್ವಜನಿಕವಾಗಿ ವೈದ್ಯರು ಪರೀಕ್ಷೆ ಮಾಡಿದ ಬಳಿಕ ವ್ಯಕ್ತಿ ಉಸಿರಾಟವಿಲ್ಲದಿರುವುದನ್ನು ಖಚಿತಪಡಿಸಿಕೊಂಡು ಅರಿಶಿನ ಹಾಕಿ ಮಲಗಿಸಲಾಗುತ್ತದೆ. ಆ ನಂತರ ಸೀಗಮಾರಮ್ಮ ಆರಾಧಕರ ಮೇಲೆ ದೇವಿ ಅವಾಹನೆಯಾಗಿ ತೀರ್ಥವನ್ನು ವ್ರತ ಮಾಡಿ ಉಸಿರಾಟ ನಿಂತಿರುವ ವ್ಯಕ್ತಿಯ ಮೇಲೆ ಹಾಕಿದ ಕೂಡಲೇ ವ್ಯಕ್ತಿ ಕಣ್ಣು ಬಿಟ್ಟು ಪುನರ್ಜನ್ಮ ಪಡೆಯುವುದು ಈ ಜಾತ್ರೆಯ ವಿಶೇಷವಾಗಿದೆ. ಈ ಪವಾಡ ಆಧುನಿಕ ಯುಗದಲ್ಲೂ ಸಹ ವೈದ್ಯಕೀಯ ವಿಜ್ಞಾನಕ್ಕೂ ಸವಾಲಾಗಿರುವ ಪಾಳ್ಯ ಗ್ರಾಮದ ಸೀಗಮಾರಮ್ಮ ಜಾತ್ರಾ ಮಹೋತ್ಸವ ಕೌತುಕಕ್ಕೆ ಸಾಕ್ಷಿಯಾಗಿದೆ. ಧನ್ಯವಾದಗಳು ಸ್ನೇಹಿತರೆ.